ನಾವು ನಮ್ಮ ಪ್ರಾರಂಭಿಕ ಬಾಲ್ಯವನ್ನು ಏಕೆ ನೆನಪಿಸಿಕೊಳ್ಳಲಾಗುವುದಿಲ್ಲ? ನಾವು ನಗುತ್ತೇವೆ, ಅತ್ತುತ್ತೇವೆ, ಕಲಿಯುತ್ತೇವೆ. ಆದರೆ ನಾವು ದೊಡ್ಡವರಾದಾಗ ಜೀವನದ ಆ ಮೊದಲ ವರ್ಷಗಳು ಕಾಣೆಯಾಗಿರುವಂತೆ ತೋರುತ್ತವೆ.
Did those memories vanish, or were they never stored?
ಆ ನೆನಪುಗಳು ನಾಶವಾದವೆಯೇ ಅಥವಾ ಅವು ನಾವು ಭಾವಿಸುವ ರೀತಿಯಲ್ಲಿ ಸಂಗ್ರಹವಾಗಲೇ ಇಲ್ಲವೇ? ವಿಜ್ಞಾನಕ್ಕೆ ಸ್ಪಷ್ಟ ಉತ್ತರ ಇದೆ. ಭಾಗ 1: ಮೆದುಳು ಇನ್ನೂ ಅಭಿವೃದ್ಧಿಯಲ್ಲಿದೆ. ಬಾಲ್ಯದ ಪ್ರಾರಂಭಿಕ ಹಂತದಲ್ಲಿ ಮಾನವ ಮೆದುಳು ಇನ್ನೂ ನಿರ್ಮಾಣದ ಹಂತದಲ್ಲಿರುತ್ತದೆ. ದೀರ್ಘಕಾಲದ ನೆನಪುಗಳನ್ನು ರೂಪಿಸುವ ಮೆದುಳಿನ ಭಾಗವನ್ನು ಹಿಪೋಕ್ಯಾಂಪಸ್ ಎಂದು ಕರೆಯುತ್ತಾರೆ. ಈ ಭಾಗವು ಜೀವನದ ಮೊದಲ 3 ಅಥವಾ 4 ವರ್ಷಗಳಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿಯಾಗಿರುವುದಿಲ್ಲ. ಆ ಕಾರಣದಿಂದ ಅನುಭವಗಳನ್ನು ಸ್ಪಷ್ಟ ಹಾಗೂ ಮರಳಿ ಪಡೆಯಬಹುದಾದ ನೆನಪುಗಳಾಗಿ ಸಂಗ್ರಹಿಸಲು ಮೆದುಳು ಹೋರಾಡುತ್ತದೆ. ಅದರಲ್ಲಿಯೇ ಮಕ್ಕಳು ಜಗತ್ತನ್ನು ತೀವ್ರವಾಗಿ ಅನುಭವಿಸಿದರೂ ಅವರ ಮೆದುಳು ಆ ಅನುಭವಗಳನ್ನು ದೀರ್ಘಕಾಲದ ನೆನಪುಗಳಾಗಿ ದಾಖಲಿಸಲು ಸಾಧ್ಯವಾಗುವುದಿಲ್ಲ.
Even though children experience the world intensely, their brains cannot yet record those experiences as lasting memory files.
ಭಾಗ 2: ನೆನಪಿಗೆ ಭಾಷೆಯ ಅಗತ್ಯವಿದೆ. ಮಾನವ ನೆನಪು ಭಾಷೆಯೊಂದಿಗೆ ಆಳವಾಗಿ ಸಂಬಂಧ ಹೊಂದಿದೆ. ವಯಸ್ಕರು ಘಟನೆಗಳನ್ನು ಕಥೆಗಳಾಗಿ ನೆನಪಿಸಿಕೊಳ್ಳುತ್ತಾರೆ. ಯಾರು ಇದ್ದರು, ಏನಾಯಿತು, ಎಲ್ಲೆಲ್ಲಿ ನಡೆಯಿತು. ಆದರೆ ಚಿಕ್ಕ ಮಕ್ಕಳಿಗೆ ಇನ್ನೂ ಬಲವಾದ ಭಾಷಾ ಕೌಶಲ್ಯವಿರುವುದಿಲ್ಲ. ಪದಗಳಿಲ್ಲದೆ ಅನುಭವಗಳನ್ನು ಕಥೆಗಳಾಗಿ ಸಂಘಟಿಸಲು ಮೆದುಳಿಗೆ ಸಾಧ್ಯವಿಲ್ಲ. ಆ ಕಾರಣದಿಂದ ಪ್ರಾರಂಭಿಕ ನೆನಪುಗಳು ತುಂಡುಗಳಾಗಿ ಸಂಗ್ರಹವಾಗುತ್ತವೆ. ಅನುಭವಗಳು, ಭಾವನೆಗಳು, ಶಬ್ದಗಳು. ಆದರೆ ಪೂರ್ಣ ಕಥೆಗಳಾಗಿ ಅಲ್ಲ. ನಂತರ ಜೀವನದಲ್ಲಿ ನಾವು ನೆನಪಿಸಲು ಪ್ರಯತ್ನಿಸಿದಾಗ ನೆನಪಿಸಿಕೊಳ್ಳಲು ಕಥೆಯೇ ಇರುವುದಿಲ್ಲ. ಭಾಗ 3: ಭಾವನಾತ್ಮಕ ನೆನಪು ಮತ್ತು ವಾಸ್ತವ ನೆನಪು. ನಾವು ಬಾಲ್ಯದ ಘಟನೆಗಳನ್ನು ನೆನಪಿಸಿಕೊಳ್ಳಲಾರದೇ ಇದ್ದರೂ ನಮ್ಮ ಮೆದುಳು ಎಲ್ಲವನ್ನೂ ಮರೆತಿಲ್ಲ. ನೆನಪಿನ ಎರಡು ಪ್ರಮುಖ ವ್ಯವಸ್ಥೆಗಳಿವೆ. ಸ್ಪಷ್ಟ ನೆನಪು, explicit memory, ತಥ್ಯಗಳು ಮತ್ತು ಘಟನೆಗಳು. ಅಸ್ಪಷ್ಟ ನೆನಪು, implicit memory, ಭಾವನೆಗಳು, ಅಭ್ಯಾಸಗಳು ಮತ್ತು ಅನುಭವಗಳು. ಪ್ರಾರಂಭಿಕ ಬಾಲ್ಯದ ಅನುಭವಗಳು ಮುಖ್ಯವಾಗಿ ಅಸ್ಪಷ್ಟ ನೆನಪುಗಳಾಗಿ ಸಂಗ್ರಹವಾಗುತ್ತವೆ.
ಅದರರ್ಥ, ನೀವು ನಿಮ್ಮ ತಾಯಿಯ ಧ್ವನಿಯನ್ನು ನೆನಪಿಸಿಕೊಳ್ಳಲಾರಿರಬಹುದು, ಆದರೆ ನಿಮ್ಮ ನರವ್ಯವಸ್ಥೆ ಸುರಕ್ಷತೆಯನ್ನು ನೆನಪಿಸಿಕೊಂಡಿರುತ್ತದೆ. ನೀವು ಭಯವನ್ನು ನೆನಪಿಸಿಕೊಳ್ಳಲಾರಿರಬಹುದು, ಆದರೆ ನಿಮ್ಮ ದೇಹ ಪ್ರತಿಕ್ರಿಯಿಸುವುದನ್ನು ನೆನಪಿಸಿಕೊಂಡಿರುತ್ತದೆ. ಭಾಗ 4: ಬೆಳವಣಿಗೆಯೊಂದಿಗೆ ನೆನಪುಗಳು ಏಕೆ ಮಸುಕಾಗುತ್ತವೆ? ನಾವು ಬೆಳೆಯುತ್ತಿದ್ದಂತೆ ಮೆದುಳು ವೇಗವಾಗಿ ಮರುಸಂರಚನೆಯಾಗುತ್ತದೆ. ಹೊಸ ನರಸಂಪರ್ಕಗಳು ಹಳೆಯವುಗಳನ್ನು ಬದಲಿಸುತ್ತವೆ. ಈ ಪ್ರಕ್ರಿಯೆ ಕಲಿಕೆಗೆ ಸಹಾಯ ಮಾಡುತ್ತದೆ, ಆದರೆ ಪ್ರಾರಂಭಿಕ ನೆನಪುಗಳ ಮಾರ್ಗಗಳನ್ನು ತಲುಪಲು ಕಷ್ಟವಾಗುತ್ತದೆ. ಇದನ್ನು ಒಂದು ವ್ಯವಸ್ಥೆ ನವೀಕರಣಕ್ಕೆ ಹೋಲಿಸಬಹುದು. ಹಳೆಯ ಕಡತಗಳು ಇರುತ್ತವೆ, ಆದರೆ ಹೊಸ ಸಾಫ್ಟ್ವೇರ್ ಅವುಗಳನ್ನು ತೆರೆಯಲು ಸಾಧ್ಯವಾಗುವುದಿಲ್ಲ. ಭಾಗ 5: ಆಳವಾದ ಸತ್ಯ. ಹಾಗಾದರೆ ನಿಮ್ಮ ಬಾಲ್ಯ ಕಾಣೆಯಾಯಿತೆ? ಇಲ್ಲ, ಅದು ನಿಮ್ಮ ಭಾಗವಾಯಿತು. ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಭಯಗಳು, ನಿಮ್ಮ ಭಾವನಾತ್ಮಕ ಮಾದರಿಗಳು, ಇವೆಲ್ಲವೂ ನೀವು ನೆನಪಿಸಿಕೊಳ್ಳಲಾಗದ ಅನುಭವಗಳಿಂದ ರೂಪುಗೊಂಡಿವೆ. ಬಾಲ್ಯದ ನೆನಪುಗಳು ನಾಶವಾಗುವುದಿಲ್ಲ, ಅವು ವ್ಯಕ್ತಿತ್ವವಾಗಿ ರೂಪಾಂತರಗೊಳ್ಳುತ್ತವೆ. But your brain remembers how it felt to be loved or unloved.
Explicit events and implicit memory, emotions, habits, and feelings. Early childhood
ಅಂತ್ಯ. ನೀವು ನಿಮ್ಮ ಬಾಲ್ಯವನ್ನು ನೆನಪಿಸಿಕೊಳ್ಳಲಾರಿರಿ, ಆದರೆ ನಿಮ್ಮ ಮೆದುಳು ಪ್ರೀತಿ ಪಡೆದ ಅನುಭವವನ್ನು ನೆನಪಿಸಿಕೊಂಡಿರುತ್ತದೆ ಅಥವಾ ಪ್ರೀತಿ ಸಿಗದ ಅನುಭವವನ್ನು. ಅದರಲ್ಲಿಯೇ ಬಾಲ್ಯ ಮಹತ್ವದ್ದಾಗಿದೆ. ನಾವು ಅದನ್ನು ನೆನಪಿಸಿಕೊಳ್ಳುವುದರಿಂದಲ್ಲ, ನಾವು ಅದಾಗಿಬಿಡುವುದರಿಂದ.
Because we remember it, but because we become it.